ಅಂತೆ ಏನಾದರೇನು ಸಾಗುತ್ತಿರಲಿ ಜೀವನ ಎಂಬುದು ನೇರವಾಗಿ ಒಂದು ಗಾದೆಮಾತಲ್ಲ. ಇದು ಜೀವನದ ನಿರಂತರತೆಯನ್ನು, ಅದರ ಚಲನಶೀಲತೆಯನ್ನು ಮತ್ತು ಮುಂದೆ ಸಾಗುವಿಕೆಯ ಮಹತ್ವವನ್ನು ತಿಳಿಸುವ ಒಂದು ಆಶಯದ ನುಡಿ ಅಥವಾ ತಾತ್ವಿಕ ಹೇಳಿಕೆ. ಇದರ ಅರ್ಥವನ್ನು ಮತ್ತೊಮ್ಮೆ ಗಮನಿಸುವುದಾದರೆ, ಏನಾದರೇನು, ಜೀವನದಲ್ಲಿ ಏನೇ ಕಷ್ಟ ಸುಖಗಳು ಬಂದರೂ ಸಾಗುತ್ತಿರಲಿ, ಜೀವನವು ಮುಂದುವರಿಯುತ್ತಿರಬೇಕು, ನಿಲ್ಲಬಾರದು. ಜೀವನ ಮನುಷ್ಯನ ಬದುಕು. ಹಾಗಾಗಿ ಈ ವಾಕ್ಯವು ಜೀವನದಲ್ಲಿ ಎದುರಾಗುವ ಎಲ್ಲಾ ಸನ್ನಿವೇಶಗಳನ್ನು ಮೀರಿ ಮುಂದುವರಿಯುವ ಧೈರ್ಯ ಮತ್ತು ಆಶಾವಾದವನ್ನು ಸೂಚಿಸುತ್ತದೆ. ಇದರ ಆಶಯವನ್ನು ಹೋಲುವ ಕೆಲವು ಗಾದೆಮಾತುಗಳು ಹೀಗಿರಬಹುದು. ಬಿದ್ದರೂ ಏಳಬೇಕು, ನಡೆದರೆ ಮುಟ್ಟಬೇಕು. ಸೋಲುಂಟಾದರೂ ಪ್ರಯತ್ನವನ್ನು ಬಿಡದೆ ಗುರಿಯನ್ನು ತಲುಪಬೇಕು. ಕಷ್ಟದ ಹಿಂದೆ ಸುಖ ಇದ್ದೇ ಇರುತ್ತದೆ. ಜೀವನದಲ್ಲಿ ಕಷ್ಟಗಳು ಬಂದರೂ ಅವು ಶಾಶ್ವತವಲ್ಲ, ಮುಂದೆ ಒಳ್ಳೆಯ ದಿನಗಳು ಬರುತ್ತವೆ. ಸಮಯ ಎಲ್ಲವನ್ನೂ ಮರೆಸುತ್ತದೆ. ಕಾಲವು ಗಾಯಗಳನ್ನು ವಾಸಿ ಮಾಡುತ್ತದೆ ಮತ್ತು ಜೀವನವನ್ನು ಮುಂದೆ ಕೊಂಡೊಯ್ಯುತ್ತದೆ. ಏನಾದರೇನು ಸಾಗುತ್ತಿರಲಿ ಜೀವನ ಎಂಬ ಈ ವಾಕ್ಯವು ಗಾದೆಮಾತಿನ ಸಾಂಪ್ರದಾಯಿಕ ರಚನೆಯನ್ನು ಹೊಂದಿಲ್ಲದಿದ್ದರೂ ಜೀವನದ ಬಗ್ಗೆ ಒಂದು ಆಳವಾದ ಅರ್ಥವನ್ನು ಮತ್ತು ಧನಾತ್ಮಕ ಮನೋಭಾವವನ್ನು ವ್ಯಕ್ತಪಡಿಸುತ್ತದೆ. ಇದನ್ನು ಜೀವನದ ಸಾರವನ್ನು ತಿಳಿಸುವ ಒಂದು ಚಿಂತನೆಯಾಗಿ ಅಥವಾ ಆಶಯದ ನುಡಿಯಾಗಿ ಪರಿಗಣಿಸಬಹುದು.